ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ.
ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ.
ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾವು ಯುಗಾದಿ ಹಬ್ಬಕ್ಕೆ ಒಂದು ಶೇಂಗಾ ಉಂಡೆ ಮಾಡೋಣ.
ಉಂಡೆ ಮಾಡೋಣ. ಪುಟಾಣಿ ತೊಗೊಂಡಿದ್ದೀನಿ, ಹಾಗೆ ಶೇಂಗಾ ಹುರಿದು ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ.
ಶೇಂಗಾ ನಾನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಶೇಂಗಾ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಒಂದು ನೂರೈವತ್ತು ಗ್ರಾಮಷ್ಟು ಪುಟಾಣಿ ತೊಗೊಂಡಿದ್ದೀನಿ.
ಮಧ್ಯೆ ಮಧ್ಯೆ ಒಂದು ಉಳ್ಕೊಂಡಿದ್ರೆ ಪರವಾಗಿಲ್ಲ, ಇರಲಿ.
ಶೇಂಗಾವನ್ನು ಎಲ್ಲವನ್ನು ಚೆನ್ನಾಗಿ ಮಾಡಿ ಕ್ಲೀನ್ ಮಾಡಿ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ.
ಸಿಪ್ಪೆ ಎಲ್ಲ ತೆಗೆದು ಶೇಂಗಾ ಹುರಿದು ಸಿಪ್ಪೆ ಎಲ್ಲ ತೆಗೆದು ಸರಿ ಮಾಡಿಟ್ಕೊಂಡಿದ್ದೀನಿ.
ಕಾಣಿಸ್ತಾ ಇದೆ ಅನಿಸುತ್ತೆ. ಮಧ್ಯೆ ಮಧ್ಯೆ ಒಂದೊಂದು ಸಿಪ್ಪೆ ಇದೆ, ಪರವಾಗಿಲ್ಲ ಇದ್ದರೆ.
ಹಾಗೆ ಪುಟಾಣಿ ತೊಗೊಂಡಿದ್ದೀನಿ ಸ್ವಲ್ಪ, ಹಾಗೆ ಬೆಲ್ಲ ತೊಗೊಂಡಿದ್ದೀನಿ.
ಹಾಗೆ ಒಂದು ನೂರೈವತ್ತು ಗ್ರಾಮು ಪುಟಾಣಿ ತೊಗೊಂಡಿದ್ದೀನಿ. ಶೇಂಗಾ ಒಂದೇ ಇಂದನೂ ಮಾಡ್ಕೋಬೋದು. ನಾನು ಅದ್ರ ಜೊತೆಗೆ ಸ್ವಲ್ಪ ಪುಟಾಣಿ ಹಾಕಿದ್ದೀನಿ.
ಮೊದಲಿಗೆ ನಾವು ಒಂದು ಪಾತ್ರೆ ತಗೊಂಡು ಪಾತ್ರಕ್ಕೆ
ಹಾಗೆ ನಾನು ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗಿಂತ ಕಡಿಮೆ ಇದೆ, ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ.
ಬೆಲ್ಲ ಒಂದೇ ಒಂದು ಲೋಟ ನೀರು ಕಾಣಿಸ್ತಾ ಇದೆ ಅಲ್ವಾ?
ಒಂದು ಮುನ್ನೂರೈವತ್ತು ಗ್ರಾಮ್ ಇದೆ ಅಷ್ಟೇ.
ಬೆಲ್ಲ ಬೆಲ್ಲ ಕಾಣಿಸ್ತಾ ಇದೆ ನೋಡಿ.
ಹಾಗೆ ಒಂದೇ ಒಂದು ಕಪ್ಪು ಚಿಕ್ಕದು ಟೀ ಕಪ್ಪು ಕುಡಿತೀವಲ್ಲ, ಟೀ ಕುಡಿತೀವಲ್ಲ, ಅದರಲ್ಲಿ ಒಂದು ಕಪ್ಪು ನೀರು ಹಾಕ್ತಿದ್ದೀನಿ.
ಈ ಬೆಲ್ಲಕ್ಕೆ ಒಂದೇ ಒಂದು ಲೋಟ ನೀರು ಹಾಕಿ ಒಂದು ಕಾಲು ಕೆ ಜಿ ಬೆಲ್ಲ ಹಾಕಿದ್ದೀನಿ.
ನೀರು ಹಾಕಿ ಬೆಲ್ಲವನ್ನು ಕರಗಿಸ್ಕೋಬೇಕು. ಅದೇನು ಗಟ್ಟಿ ಪಾಕ ಆಗೋದು ಬೇಡ, ಚೆನ್ನಾಗಿ ಕರಗಿ ನೀರು ಸ್ವಲ್ಪ ಕಡಿಮೆ ಆಯಿತು ಅಂದರೆ ಸಾಕು.
ಇದನ್ನು ನಾವು ಇವಾಗ ಗ್ಯಾಸ್ ಮೇಲೆ ಇಡಬೇಕು, ಓಕೆನಾ? ಗ್ಯಾಸ್ ಆನ್ ಮಾಡಿಬಿಟ್ಟು ಬೆಲ್ಲನ ಕಾಯಲಿಕ್ಕೆ ಬಿಡೋಣ.
ಹಾಗೆ ಗ್ಯಾಸ್ ಆನ್ ಮಾಡಿಬಿಟ್ಟು ಅದನ್ನ ಇಟ್ಬಿಡೋಣ. ಅದ್ರ ಪಾಡಿಗೆ ಸಣ್ಣ ಉರಿಯಲ್ಲಿ ಕರಗ್ತಾ ಇರುತ್ತೆ ಬೆಲ್ಲ.
ಬೆಲ್ಲ ಕಾಯ್ತಾ ಇರುತ್ತೆ, ಕರಗಿದ್ರೆ ಸಾಕು ಬೆಲ್ಲ.
ಅಷ್ಟೊತ್ತಿಗೆ ನಾವು ಇಲ್ಲಿ ಏನು ಮಾಡೋಣ ಅಂದರೆ, ಈ ಪುಟಾಣಿ ಶೇಂಗಾ ಇದೆಯಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ತರಿ ತರಿಯಾಗಿ ಪುಡಿ ಮಾಡ್ಕೊ ಪೌಡ್ರ್ ಮಾಡ್ಕೊಳ್ಳೋಣ.
ಅಷ್ಟೇ. ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಪುಟಾಣಿ ಪುಡಿ ಮಾಡ್ಕೊಳ್ಳೋಣ, ಓಕೆನಾ?
ನೈಸ್ ಏನು ಬೇಕಾಗಲ್ಲ, ನೈಸ್ ಇದ್ರೆ ಅಷ್ಟು ಚೆನ್ನಾಗಾಗಲ್ಲ, ಒಂದೊಂದು ಸಿಗಬೇಕು ಬಾಯಿಗೆ, ಆ ಥರ ಚೆನ್ನಾಗಿರುತ್ತೆ.
ಡ್ರೈ ಪುಡಿ ಮಾಡ್ಕೊಂಬರೋಣ. ಹ್ಞೂ
ಇವಾಗ ಎಲ್ಲವನ್ನು ನೋಡಿ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು.
ಪುಡಿ ಮಾಡ್ಕೊಂಡ್ಮೇಲೆ
ಕಾಣಿಸ್ತಿದೆ ಅಲ್ವಾ? ತುಂಬ ನೈಸ್ ಇಲ್ಲ, ಮಧ್ಯೆ ಮಧ್ಯೆ ಒಂದೊಂದು ಚಿಕ್ಕ ಚಿಕ್ಕ ಪೀಸ್ ಸಿಗ್ತಾ ಇದೆ ನೋಡಿ, ಕಾಣ್ತಿದೆ ನೋಡಿ ಈ ಥರ.
ನೈಸ್ ಬೇಕು ಅಂತೇನಿಲ್ಲ, ತರಿ ತರಿ ಪೀಸ್ ಪೀಸ್ ಎಲ್ಲ ಇದೆ. ಈಗ ಇರಲಿ, ಪರವಾಗಿಲ್ಲ, ಒಂದೊಂದು ಪೀಸ್ ಎಲ್ಲ ಇದೆ ಅಲ್ವಾ, ಇದ್ದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಹೀಗೆ ಮಧ್ಯೆ ಮಧ್ಯೆ ಈ ಪಂಚಕಜ್ಜಾಯ ಮಾಡ್ತೀವಲ್ಲ ನೈಸಾಗಿ ಕಡಲೆ ಪುಡಿ ಅಂತ, ಅದು ಆ ಥರ ಏನು ಬೇಡ, ಅಷ್ಟು ನೈಸ್ ಬೇಡ.
ಇದನ್ನು ಇವಾಗ ಹೀಗೆ ಬಾಣಲಿಗೆ ಹಾಕ್ಕೊಳ್ಳೋಣ.
ಇವಾಗ ಒಂದು ಬಾಣಲಿಗೆ ಹಾಕೋಣ.
ಹಾಗೆಯೇ
ಬಾಣಲಿ ಆದರೂ ಆಯಿತು, ಏನಕ್ಕಾರು ಒಂದು ಪಾತ್ರೆಗೆ ಹಾಕ್ಕೊಂಡ್ರಾಯ್ತು.
ಶೇಂಗಾ ಬೀಜನೂ ಅದೇ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರೋಣ.
ಹಾಗೆ ಶೇಂಗಾವನ್ನು ಅಷ್ಟೇ, ಎಲ್ಲವನ್ನು ಶೇಂಗಾನು ಅಷ್ಟೇ ಎಲ್ಲವನ್ನು ನೀಟಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ನೀಟಾಗಿ ನಾವು ಪೌಡ್ರ್ ಮಾಡ್ಕೋಬೇಕು.
ನೋಡಿ, ಶೇಂಗಾ ಬೀಜನೂ ಆಯಿತು. ಈ ಥರ
ಅಂದರೆ ಪೌಡ್ರ್ ಅಂದರೆ ನೈಸ್ ಪೌಡ್ರ್ ಬೇಡ, ಹಾಗೆ ತರಿ ತರಿಯಾಗಿ ಒಂದೊಂದು ರವೆ ರವೆ ಥರ ಇರುತ್ತೆ, ಒಂದೊಂದು ಸಿಗುತ್ತೆ ಬಾಯಿಗೆ ತಿನ್ನಲಿಕ್ಕೆ ಸಿಗುತ್ತೆ ಅಂತ ಅಷ್ಟೇ, ಮತ್ತೇನಲ್ಲ.
ಇಲ್ಲಿದ್ದ ಪೀಸ್ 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 ಹಾಗೆ ಇದೆ, ಕಾಣ್ತಾ ಇದೆ ಅಲ್ವಾ? ನೋಡಿ, ಪೀಸ್ ಎಲ್ಲ ಹಾಗೆ ಇದೆ, ಪರವಾಗಿಲ್ಲ.
ಹೇಗೆ ಮಾಡಿದರೂ ಉಂಡೆ ಚೆನ್ನಾಗೇ ಇರುತ್ತೆ.
ಇನ್ನೂ ದಪ್ಪ ದಪ್ಪ ಇದ್ರೂ ಏನು ತೊಂದರೆ ಇಲ್ಲ,
ಬಟ್ ಇದು ಮಧ್ಯೆ ಮಧ್ಯೆ ಸಿಗ್ತಾ ಇದ್ದರೆ ಬಾಯಿಗೆ ನೋಡಿ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ನೋಡಿ ಈ ಥರ ಆ ಸಿಪ್ಪೆನೂ ಮಧ್ಯೆ ಮಧ್ಯೆ ಇದ್ದರೂ ಏನು ತೊಂದರೆ ಇಲ್ಲ ಸಿಪ್ಪೆ.
ಹೇಗಿದ್ರೂ ಏನು ತೊಂದರೆ ಇಲ್ಲ. ಓಕೆನಾ? ಎಲ್ಲವನ್ನು ಮಾಡ್ಕೊಳ್ಳೋಣ. ಎಲ್ಲವನ್ನು ನೋಡಿ, ದಪ್ಪ ದಪ್ಪ ಇದ್ದಾವೆ ನೋಡಿ, ದಪ್ಪ ದಪ್ಪ ಪೀಸ್ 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 ಇದೆ ಅಲ್ವಾ?
ಎಲ್ಲವನ್ನು ಮಾಡಿ ನೋಡಿ, ಎಲ್ಲವನ್ನು ಕುಟ್ಕೊಂಡು ಪುಡಿ ಮಾಡ್ಕೊಂಬಂದಿದ್ದೀನಿ ನಾನು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹೀಗೆ ಇರಬೇಕು, ತಿನ್ಬೇಕು ಸೇರ್ಬೇಕು.
ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ವಿಡಿಯೋನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ, ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿ, ಓಕೆನಾ?
ಎಲ್ಲವನ್ನು ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತೀನಿ, ಏನು ಅನ್ಕೋಬೇಡಿ.
ಇವಾಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಕೈಯಲ್ಲೇ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ
ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿ, ನಾವು ಅಷ್ಟೊತ್ತಿಗೆ ನಮ್ಗೆ ಇದೆಲ್ಲ ಇದಿಷ್ಟು ರೆಡಿ ಆಗೋಷ್ಟೊತ್ತಿಗೆ ನಮಗಲ್ಲಿ ತುಪ್ಪ, ಇದು ಬೆಲ್ಲ, ತುಪ್ಪ ಅಲ್ಲ, ಬೆಲ್ಲ ಕಾದಿದೆ, ಬೆಲ್ಲ ಕರಗಿದೆ ನೋಡಿ, ಪೂರ್ತಿ ಕರಗಿದೆ.
ಮಾಡ್ಕೊಳ್ಳೋಣ. ಇದು ನೋಡಿ, ಬೆಲ್ಲ ಆಗಿದೆ, ಕರಗಿದೆ ಸಾಕು, ಪಾಕ ಬರೋದೇನು ಬೇಡ, ಆಫ್ ಮಾಡ್ಕೊಬಿಡೋಣ.
ಕರಗಿ ಹೀಗೆ ನೊರೆ ಬರ್ತಾ ಇರುತ್ತಲ್ವ, ಇಷ್ಟಾದರೆ ಸಾಕು. ಈ ಥರ ನೊರೆ ಬರಬೇಕು, ಕುದೀತಾ ಇರ್ಬೇಕಾದ್ರೆ ಆಫ್ ಮಾಡ್ಕೊಳ್ಳೋಣ.
ಇದನ್ನು ಸೋಸ್ಕೋಬೇಕು.
ಆಫ್ ಮಾಡ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಿದೆ, ನೊರೆ ಕಡಿಮೆ ಆಯಿತು. ಇವಾಗ ಒಂದು ಸೋಸೋದು ಅನ್ನೋದು ಸೈಡಿಗೆ ಆಗಿಬಿಟ್ಟಿದೆ, ಕಾಣಿಸ್ತಿದೆ ನೋಡಿ. ಸೋಸ್ಕೊತಾ ಇದ್ದೀನಿ, ಯಾಕೆಂದರೆ ಕಲ್ಲು ಮಣ್ಣು ಏನಾದ್ರು ಇರುತ್ತಲ್ವ, ಕಸ ಅಂಥದಕ್ಕೋಸ್ಕರ ಸೋಸ್ಕೊತಾ ಇದ್ದೀನಿ.
ಸೋಸ್ಕೊತೀನಿ ನಾನು, ಕಸ ಕಡ್ಡಿ ಎಲ್ಲ ಇರುತ್ತಲ್ಲ, ಅದಕ್ಕೆ ಸೋಸ್ಕೊತಿದ್ದೀನಿ.
ಬಿಸಿ ಇದೆ, ಈ ಬಿಸಿ ಇದ್ದವಾಗಲೇ ಇದಕ್ಕೆ ನೋಡಿ ಈ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು, ತಿಂಗಳಾನುಗಟ್ಟಲೆ ಇಟ್ಕೊಂಡು ತಿನ್ಬೋದು.
ಒಂದು ಬೌಲ್ ಆಯ್ತು ಇದು
ಒಂದು ತಿಂಗಳಲ್ಲ, ಎಷ್ಟೋ ದಿವಸ ಇಡ್ತಿದ್ರು ನಮ್ಮಮ್ಮ. ಯಾಕೆಂದರೆ ಇದಕ್ಕೆ ಬೆಣ್ಣೆ, ತುಪ್ಪ, ಹಾಗೆ ಆಯಿಲು ಇರ್ಬೋದು, ತೆಂಗಿನಕಾಯಿ ತುರಿ ಏನೂ ಹಾಕಲ್ವಲ್ಲ, ಹಾಗಾಗಿ ಇದು ತುಂಬ ಚೆನ್ನಾಗಿ ಒಂಚೂರು ಕಮಟು ಗಮಟು ಬರ್ದೇ ಚೆನ್ನಾಗಿರುತ್ತೆ, ಫ್ರೆಶ್ ಆಗೇ ಇರುತ್ತೆ.
ನೋಡಿ. ಕಸ ಕಡ್ಡಿ ಎಲ್ಲ ಇರುತ್ತಲ್ಲ, ತೆಗೆದ್ಬಿಡೋಣ. ಆಯ್ತು, ಈಗ ನೋಡಿ ಬಿಸಿ ಇದೆ, ಸುಡ್ತಾ ಇದೆ. ನಿಧಾನಕ್ಕೆ ತಕ್ಕೋಬೇಕು.
ಈಗ ನೋಡಿ ಬಿಸಿ ಇದೆ, ಈಗ ಸೋಸ್ಕೊಂಡಿದ್ದೀನಿ ಬೆಲ್ಲನ. ಈಗ ಬನ್ನಿ ಉಂಡೆಗೆ ಇದಕ್ಕೆ ಈಗ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಶೇಂಗಾ ಮತ್ತು ಪುಟಾಣಿನ, ಅದಕ್ಕೆ
ಬಿಸಿ ಇದೆಯಲ್ಲ, ಹಾಗಾಗಿ ಮಕ್ಕಳ ಹಿಡ್ಕೊಂಡು ಹೀಗೆ ಹಾಕ್ಕೊಳ್ಳೋಣ. ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು.
ಇದಕ್ಕೆ ಬಿಳಿ ಎಳ್ಳಿದ್ರೆ ಹುರಿದು ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಾನು ಬಿಳಿ ಎಳ್ಳು ಹಾಕಲಿಲ್ಲ, ಸೆಕೆ ಇದೆಯಲ್ಲ ಸ್ವಲ್ಪ, ಈಗ ಸ್ವಲ್ಪ ಹೀಟ್ ಆಗುತ್ತೆ ಇರುತ್ತಲ್ವ, ಅದಕ್ಕೋಸ್ಕರ ಬೇಡ ಅಂತ ಹಾಕಲಿಲ್ಲ ನಾನು.
ಸ್ಪೂನಲ್ಲಿ ಬಿಸಿ ಇರೋದ್ರಿಂದ ಹೀಗೆ ಕಲಿಸ್ಕೊಳ್ಳೋಣ, ನೀಟಾಗಿ ಕಲಿಸ್ಕೊಳ್ಳೋಣ.
ಇವಾಗ ಸ್ವಲ್ಪ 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 ಹಾಕು, ಬಿಸಿ ಇರುವಾಗಲೇ ಸ್ವಲ್ಪ ಸ್ವಲ್ಪ ನಾವು ಬೆಲ್ಲ ಪಾಕ ಇದೆಯಲ್ಲ, ಪಾಕ ಅಂದರೆ ಅಂಟು ಪಾಕ ಏನಲ್ಲ, ಕರಗಿ ಒಂಚೂರು ನೊರೆ ನೊರೆ ಬರ್ಬೇಕಾದ್ರೆ ತೆಗೆದ್ರಾಯ್ತು.
ಪೂರ್ತಿ ಕಲಿಸ್ಕೋಬೇಕು.
ಅದು ನೀರೆಲ್ಲ ಬತ್ತಿರುತ್ತೆ, ಬರೀ ಬೆಲ್ಲದ ಪಾಕ ಇರುತ್ತೆ, ಗಣ್ ಅಂಟು ಪಾಕ ಅಲ್ಲ.
ಬಿಸಿ ಇರೋದ್ರಿಂದ
ಇದೇನು ನೀವು ಅಳತೆ ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅಂತಿಲ್ಲ, ನಿಮ್ಗೆ ಅಂದಾಜು ಗೊತ್ತಾಗುತ್ತೆ. ಇಲ್ಲಿ ಹಾಕಿದವಾಗ ಉಂಡೆ ಕಟ್ಲಿಕ್ಕೆ ಬರೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೋಬೇಕು, ಜಾಸ್ತಿ ಮೆತ್ತಗೆ ಮಾಡ್ಕೋಬಾರ್ದು, ಸ್ವಲ್ಪ ಹುಡಿ ಹುಡಿ ಇರಬೇಕು, ಆವಾಗ ಕಟ್ಟಲಿಕ್ಕೆ ಚೆನ್ನಾಗಾಗುತ್ತೆ.
ತುಂಬ ಈಸಿ, ಯಾರು ಬೇಕಾದರೂ ಕಟ್ಬೋದು. ಇದಕ್ಕೆ ಯಾವುದೇ ಎಣ್ಣೆ ಬೆಣ್ಣೆ ತುಪ್ಪ ಏನೂ ಬೇಡ, ಆದರೆ ತುಂಬ ಚೆನ್ನಾಗಿರುತ್ತೆ.
ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ ನನಗೆ, ನೋಡಿ ಗೊತ್ತಾಗುತ್ತೆ. ಇದು ತುಂಬ ಸ್ವೀಟ್ ಇರಲ್ಲ, ಮೈಲ್ಡಾಗಿ ಸ್ವೀಟ್ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾರು ಬೇಕಾದ್ರೂ ತಿನ್ಬೋದು.
ನಾನು ಸ್ವಲ್ಪ ಹಾಕ್ಕೊತೀನಿ.
ಶುಗರ್ನವರು ಪಾಪ ಸ್ವೀಟ್ ತಿನ್ನಲಿಕ್ಕಾಗಲ್ಲ ನಮಗೆ ಅನ್ನೋರು ಕೂಡ ಇದನ್ನು ಒಂದೊಂದು ತಿನ್ಬೋದು, ಯಾಕಂದರೆ ತುಂಬ ಸ್ವೀಟ್ ಇರಲ್ಲ ಇದು, ಭಾಳ ಕಡಿಮೆ ಸ್ವೀಟ್ ಇರುತ್ತೆ.
ಹುಡಿ ಹುಡಿ ಇದೆಯಲ್ಲ, ಅವೆಲ್ಲ ಹುಡಿ ಎಲ್ಲ ತುಂಬ ಸ್ವೀಟ್ ಇರಲ್ಲ ಇದು, ಮೈಲ್ಡಾಗಿರುತ್ತೆ, ಆದರೆ ತುಂಬ ಚೆನ್ನಾಗಿರುತ್ತೆ.
ಬೆಲ್ಲದ ಪಾಕ ಅಲ್ಲ ಅದು, ಬೆಲ್ಲದು ಚೆನ್ನಾಗಿ ಕರಗಿದ ಮೇಲೆ ಅದು ಅಂಟು ಪಾಕ ಮಾಡಿದರೆ ಜಾಸ್ತಿ ಸ್ವೀಟ್ ಇರುತ್ತೆ. ಇದು ತುಂಬ ಸ್ವೀಟ್ ಇರಲ್ಲ, ಹಲ್ಲು ನೋವು ಇರೋರು ಎಲ್ಲರೂ ತಿನ್ಬೋದು. ಅಯ್ಯೋ ನಂಗೆ ಸ್ವೀಟ್ ತಿನ್ನೋಕ್ಕಾಗಲ್ಲಪ್ಪ, ಹಲ್ಲು ನೋವು ನೋಯುತ್ತೆ ಸ್ವೀಟ್ ತಿಂದಮೇಲೆ ಅನ್ನೋರು ಕೂಡ ಇದನ್ನು ತಿನ್ಕೋಬೋದು.
ಕಲಿಸ್ಕೊಳ್ಳೋಣ ಒಂದ್ಸಲ
ಹಾಗೆ ಒಂದು ಸಲ ಕೈಯಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಎಷ್ಟು ಸೈಜ್ ಬೇಕೋ ಆ ಸೈಜಿಗೆ
ಮಿಕ್ಸ್ ಮಾಡ್ಕೊಂಡು ನೋಡಿ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ತಾ ಹೋಗೋದು. ಎಷ್ಟು ಈಸಿಯಾಗಿ ಕಟ್ಬೋದು ಗೊತ್ತಾ. ಸ್ವಲ್ಪ ತಣ್ಣ ತಣ್ಣಗಾಗ್ಲಿಕ್ಕೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಹೀಗೆ ಕಟ್ಟಿಬಿಟ್ಟು ಇಡ್ತಾ ಹೋಗೋಣ.
ನಾನು ತಕ್ಷಣ ತಕ್ಷಣ ಕಟ್ತಾ ಇದ್ದೀನಿ ನೋಡಿ,
ನಾನು ಸ್ವಲ್ಪ ದೊಡ್ಡ ದೊಡ್ಡ ಕಟ್ತೀನಿ.
ಕಾಣಿಸ್ತಿದೆ ಅಲ್ವಾ.
ಈಗ
ನೀವು ಇನ್ನೂ ಫೈನ್ ಪೇ ಪುಡಿ ಮಾಡ್ಕೋಬೇಕು ಅಂದರೂ ಹಾಗೂ ಮಾಡ್ಕೋಬೋದು, ಇನ್ನೂ ತರಿ ತರಿ ಬೇಕು ಅಂದ್ರೂ ಹಾಗೂ ಮಾಡ್ಕೋಬೋದು. ಯಾಕೆ ಅಂದರೆ ಚಿಕ್ಕಿ ಎಲ್ಲ ಸಿಗುತ್ತಲ್ಲ, ಅದನ್ನೇ ತಿಂದಂಗೆ ಆಗುತ್ತೆ.
ಮಾಡ್ತಿದ್ದಲ್ವ, ಎಲ್ಲವನ್ನು ಕಟ್ಕೊಂಡು ತೋರಿಸ್ತೀನಿ ನಿಮಗೆ.
ಆದರೆ ಅಷ್ಟು ಸ್ವೀಟ್ ಇರೋದಿಲ್ಲ ಇದು. ಅದು ಪಾಕ ಮಾಡಿ ಮಾಡ್ತೀವಲ್ವ, ಅದು ಅಷ್ಟು ಸ್ವೀಟ್ ಇರೋದಿಲ್ಲ ಇದು. ಇದು ಬರೀ ಸ್ವಲ್ಪ ಮೇಲೆ ಹಾಕ್ಕೊಂಡು ಮಾಡೋದಲ್ವ, ಹಾಗಾಗಿ ನೋಡಿ ಈ ಥರ ಎಲ್ಲವನ್ನು ಕಟ್ಕೊಂಡು ತೋರಿಸ್ತೀನಿ ನಾನು ನಿಮಗೆ ಎಷ್ಟಾಯಿತು ಅಂತ.
ತುಂಬ ಚೆನ್ನಾಗಿರುತ್ತೆ.
ನಾನು ಒಂದು ಕೆ ಜಿ ಏನೂ ಮಾಡಲಿಲ್ಲ, ಎಲ್ಲ ಸೇರಿ ಒಂದು ಮುಕ್ಕಾಲು ಕೆ ಜಿ ಆಗಿದೆ ನೋಡಿ.
ಎಲ್ಲವನ್ನು ಕಟ್ಕೊಳ್ಳೋಣ. ಹ್ಞೂ ಆಯ್ತು, ಇಷ್ಟು ಉಂಡೆ ಆಯಿತು ನೋಡಿ,
ಇಷ್ಟು ಉಂಡೆ ಸಿಕ್ಕಿದೆ ನನಗೆ, ಎಲ್ಲವನ್ನು ಕಟ್ಕೊಂಡಾಯಿತು. ತಿಂದು ನೋಡೋಣ ಬನ್ನಿ, ಬನ್ನಿ ತಿಂದು ನೋಡೋಣ.
ಸಾಫ್ಟಾಗಿ.
ನೋಡಿ ಎಷ್ಟು ಸಾಫ್ಟಾಗಿದೆ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮಧ್ಯೆ ಮಧ್ಯೆ ಶೇಂಗಾ ಬೀಜಗಳು ಮಧ್ಯೆ ಮಧ್ಯೆ ಕಾಣ್ತಾ ಇದೆ, ಸೂಪರಾಗಿದೆ ನೋಡಿ.
ಹ್ಞೂ ಸೂಪರಾಗಿದೆ. ಮಾಡ್ಕೊಂಡು ತಿನ್ಬೋದು ಎಲ್ಲರೂ, ಓಕೆನಾ?
ಓಕೆ, ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು.
ಹ್ಞೂ ತಗೊಳ್ತೀನಿ.
ಬಾಯ್ ಬಾಯ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.
Okay, bye bye.